ಉನ್ನತ ಶಿಕ್ಷಣ ಅಂತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಸಹಜವಾಗಿ ಸಿಗಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಬಹಳಷ್ಟು ವರ್ಷಗಳಿಂದ ಅನೇಕ ಸಂಘ ಸಂಸ್ಥೆಗಳು ಹೋರಾಟವನ್ನ ಮಾಡ್ತಿತ್ತು. ನಾವು ಕೂಡ ವಿದ್ಯಾರ್ಥಿ ದಶೆಯಲ್ಲಿದ್ದಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿ ಸಂಘಟನೆಯಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿನ ರಾಜ್ಯ ಸಹಕಾರಿ ಕಾರ್ಯದರ್ಶಿ ಇದ್ದಂತಹ ಸಂದರ್ಭದಲ್ಲೂ ಕೂಡ ಇಂಜಿನಿಯರಿಂಗ್ ಓದಲಿಕ್ಕೆ ಬಡ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದೊಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳ ಸ್ಥಾಪನೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹೋರಾಟಗಳು ನಡೀತಿತ್ತು. ಬಹುಶಃ ಅನೇಕ ನಮ್ಮ ರಾಜ್ಯದಲ್ಲಿದ್ದಂತಹ ಸರ್ಕಾರಗಳು ಆಯಾ ಕಾಲಕ್ಕೆ ಕೆಲವೊಂದು ಜಿಲ್ಲೆಗಳಲ್ಲಿ ಮಾತ್ರ ಇಂಜಿನಿಯರಿಂಗ್ ಕಾಲೇಜುಗಳನ್ನು ಪ್ರಾರಂಭ ಮಾಡಿದೆ. ಮೈಸೂರಿನಂಥ ಜಿಲ್ಲೆಯಲ್ಲೂ ಕೂಡ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು. ಇವತ್ತು ಇಡೀ ರಾಜ್ಯದಲ್ಲಿ ಹದಿನಾರು ಕಾಲೇಜುಗಳು ಮಾತ್ರ ರನ್ನಿಂಗ್ ಆಗ್ತಿರ್ತಕ್ಕಂಥದ್ದು. ಇಲ್ಲಿ ಒಂದು ಅನೇಕ ಸಂಘ ಸಂಸ್ಥೆಗಳು ಈ ರೀತಿಯಾದಂತಹ ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಬರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹೋರಾಟಗಳು ನಡೆದು ಅವು ಸ್ಥಾಪನೆ ಆದ ನಂತರ ಅಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ, ಈಗ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಹದಿನಾರು ಇಂಜಿನಿಯರಿಂಗ್ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಸರಿಯಾದಂತಹ ಒಂದು ಪಾಠ ಪ್ರವಚನ ಮಾಡಲಿಕ್ಕೆ ಬೇಕಾದಂತಹ ಅಧ್ಯಾಪಕ ವೃಂದದವರ ನೇಮಕಾತಿ, ಅವರ ಸಮಸ್ಯೆಗಳ ಬಗೆಹರಿಸಿಕೆ, ಈ ರೀತಿಯ ನಿಟ್ಟಿನಲ್ಲಿ ಸರ್ಕಾರ ಅವರಿಗೆ ಬೇಕಾದಂತಹ ಎಲ್ಲ ಸೌಲಭ್ಯಗಳನ್ನ ಕೊಡುವ ಮುಖಾಂತರವಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ನೆಲೆಗಟ್ಟನ್ನು ಗಟ್ಟಿ ಮಾಡಬೇಕಾದಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ಇಲ್ಲಿ ಇವತ್ತಿನ ಪತ್ರಿಕಾಗೋಷ್ಠಿ ಏನು ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಹದಿನಾರು ಇಂಜಿನಿಯರಿಂಗ್ ಕಾಲೇಜುಗಳು ಇದ್ದಾವೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಈ ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಕೆ ಪಿ ಎಸ್ ಸಿ ಮೂಲಕ ನೋಟಿಫಿಕೇಶನ್ ಅನ್ನ ಮಾಡಿ ಸರಿಸುಮಾರು ತೊಂಬತ್ತೆರಡು ಜನ ಅಧ್ಯಾಪಕರ ನೇಮಕಾತಿಯನ್ನು ಮಾಡಲಾಗಿದೆ.
ಇದು A S I A C T ಏನು ನಮ್ಮ ಸೆಂಟ್ರಲ್ನ ತಾಂತ್ರಿಕ ಶಿಕ್ಷಣ ಇಲಾಖೆ ಇದೆ, ಅದರ ನಾರ್ಮ್ಸ್ನ ಅಡಿಯಲ್ಲಿ ಹೇಗೆ ವಿಶ್ವವಿದ್ಯಾಲಯಕ್ಕೆ ಯು ಜಿ ಸಿ ಇದೆಯೋ ಹಾಗೆ ಎ ಸಿ ಟಿಯಿಂದ ತಾಂತ್ರಿಕ ಶಿಕ್ಷಣ ಇಲಾಖೆಯ ಒಂದು ರೂಪುರೇಷೆಯನ್ನು, ಆಡಳಿತವನ್ನು ನೋಡ್ಕೊಳ್ತಕ್ಕಂಥದ್ದು. ಅದರ ನಾರ್ಮ್ಸ್ನ ಅಡಿಯಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ನೇಮಕಾತಿಯನ್ನು ತೊಂಬತ್ತೆರಡು ಜನರ ನೇಮಕಾತಿಯನ್ನು ಮಾಡಲಾಯಿತು. ಸೊ ಈ ಸಂದರ್ಭದಲ್ಲಿ ನೇಮಕಾತಿ ಆದಂಥವರು ಅವರು ವೃಂದ ಎ, ಕ್ಲಾಸ್ ಎ ಅಲ್ಲಿ ಅವರು ಬರ್ತಾರೆ. ಈ ಬಂದಂಥವರಿಗೆ ಆ ಸಂದರ್ಭದಲ್ಲಿ ಇದ್ದಂತಹ ಐದನೇ ವೇತನ ಆಯೋಗ, ಎರಡ್ ಸಾವಿರದ ಹತ್ತರಲ್ಲಿ ಅಡಾಪ್ಟ್ ಆದಂತಹ ಆರನೇ ವೇತನ ಆಯೋಗ, ಅದರ ವೇತನವನ್ನ ನೀಡಬೇಕಾದಂಥದ್ದು, ಜೊತೆಗೆ ಆ ವೇತನಕ್ಕೆ ತಕ್ಕದ ಹಾಗೆ ಅವರಿಗೆ ಪ್ರಮೋಷನ್ಗಳನ್ನು ನೀಡ್ತಕ್ಕಂಥದ್ದು ಆಗಬೇಕು. ಉದಾಹರಣೆಗೆ ಅಸಿಸ್ಟೆಂಟ್ ಇರೋರು ಅಸೋಸಿಯೇಟು, ಅಸೋಸಿಯೇಟ್ ಇಂದ ಪ್ರೊಫೆಸರು, ಈ ರೀತಿಯ ಕೇಡರ್ ಬರಬೇಕಾದಂಥ ಅಗತ್ಯತೆ ಇದೆ. ಆದರೆ ಎರಡು ಸಾವಿರದ ಒಂಬತ್ತರಲ್ಲಿ ಆಯ್ಕೆಯಾದಂತಹ ಎರಡು ಎ ಮತ್ತು ಬಿ ವೃಂದದಲ್ಲಿ, ಬಿ ವೃಂದದಲ್ಲೂ ಕೂಡ ಪ್ರಾಂಶುಪಾಲರು ಈ ರೀತಿಯ ಕೆಟಗರಿಯವರ ನೇಮಕಾತಿ ಆಗುತ್ತೆ, ಎ ವೃಂದದಲ್ಲಿ ಅಧ್ಯಾಪಕರ ನೇಮಕ ಆಗುತ್ತೆ ಆಗುತ್ತೆ. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ತಾಂತ್ರಿಕ ಶಿಕ್ಷಣ ಇಲಾಖೆಯ ಎಡವಟ್ಟಿನಿಂದ ಆದಂತಹದ್ದು, ಅವರು ಎರಡ್ ಸಾವಿರದ ಒಂಬತ್ತರಲ್ಲಿ ನೇಮಕ ಆದಂಥವರಿಗೆ ಪಿ ಎಚ್ ಡಿ ಕಡ್ಡಾಯಗೊಳಿಸಬೇಕು, ಕಡ್ಡಾಯವನ್ನು ಎ ಸಿ ಟಿ ಮಾಡಿದೆ ಅನ್ನುವಂಥದ್ದನ್ನು ಇಟ್ಟುಕೊಂಡು ಅವರ ಎ ವೃಂದದಲ್ಲಿ ಆಯ್ಕೆಯಾಗಿರ್ತಕ್ಕಂಥವರ ಪ್ರಮೋಷನ್ಗಳನ್ನು ತಡೆ ಹಿಡಿತಕ್ಕಂಥದ್ದು, ಮತ್ತೆ ಅದನ್ನ ಅವು ಅಷ್ಟೂ ಜನನ ಡಿಮೋಷನ್ ಮಾಡ್ತಕ್ಕಂಥ ಕಾರ್ಯವನ್ನ ಅಂದಿನ ತಾಂತ್ರಿಕ ಶಿಕ್ಷಣ ಇಲಾಖೆ ಮಾಡ್ತು.